ನಾನು ಲಾಠಿ ಚಾರ್ಜು, ನಾನು ಮುಖ್ಯಮಂತ್ರಿಗಳು ನಿನ್ನೆಯಿಂದನೂ ಕೂಡ ನಮ್ಮ ಪೊಲೀಸ್ನವರಿಗೆ ಸಂಯಮದಿಂದ ವರ್ತಿಸಬೇಕು, ರಿಸ್ಟ್ರೈಂಟ್ ಇರಬೇಕು, ರೈತರ ಮೇಲೆ ಯಾವುದೇ ರೀತಿಯಲ್ಲಿ ನೀವು ಬಲಪ್ರಯೋಗ ಮಾಡಬಾರ್ದು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೇವೆ. ಇವತ್ತು ಅವ್ರ ಮೇಲೆ ಕಲ್ತೂರಾಟ ಆಗಿದೆ. ಆದರೂ ಕೂಡ ಅವರು ಪೊಲೀಸ್ನವರು ಭಾಳ ಏಟು ಬಿದ್ದಿದೆ, ಅವರಿಗೆಲ್ಲ ಆಸ್ಪತ್ರೆಗೆ ಸೇರಿಸ್ತಾ ಇದ್ದಾರೆ. ಆದರೂ ಕೂಡ ಯಾರು ಲಾಠಿ ಚಾರ್ಜು ಮತ್ತೊಂದು ಮಾಡಿಲ್ಲ ಅಂತ ಈಗ ತಾನೇ ನಾನು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಭೀಮಾಶಂಕರ್ ಅವರಿಗೆ ಮಾತನಾಡಿದೆ. ಏನಪ್ಪ ಲಾಠಿ ಚಾರ್ಜ್ ಮಾಡಿದರು ಅಂತ ಏನೋ ಸುದ್ದಿ ಬರ್ತಿದೆ, ನಿಜವಾ ಅಂತ. ಇಲ್ಲ ಸರ್, ಖಂಡಿತವಾಗಿಲ್ಲ, ನಾವೇ ಏಟು ತಿಂದಿದ್ದೀವಿ, ನಮಗೆ ಏಟುಗಳು ಬಿದ್ದಿದೆ, ಆಸ್ಪತ್ರೆಗೆ ತೊಗೊಂಡು ಹೋಗ್ತಾ ಇದ್ದೀವಿ, ನಾವು ಲಾಠಿ ಚಾರ್ಜ್ ಮಾಡಿಲ್ಲ ಅಂತ ಹೇಳಿ ಕನ್ಫರ್ಮ್ ಮಾಡಿದ್ದಾರೆ. ಇನ್ನೂ ಫರ್ದರ್ ವೆರಿಫಿಕೇಷನ್ ಬೇಕಾದರೆ ನಾನು ಮಾಡ್ಕೊಳ್ತೀನಿ. ಆದರೆ ನಾವು ರೈತರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ತಾವು ಸಹಕರಿಸಬೇಕು ಸರ್ಕಾರದ ಜೊತೆಯಲ್ಲಿ. ಯಾವುದೇ ರೀತಿಯಲ್ಲಿ ಈ ರೀತಿ ಅಹಿತಕರವಾದ ಘಟನೆ ನಡೆಯೋದಕ್ಕೆ ಅವಕಾಶವನ್ನು ಮಾಡಬೇಡಿ ಅಂತೇಳಿ ನಾನು ಗೃಹ ಸಚಿವನಾಗಿ ಅವರಿಗೆ ಮನವಿಯನ್ನು ಮಾಡ್ಕೊಳ್ತೀನಿ.